ಚಿತ್ರದುರ್ಗದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಮೇಜರ್ ಬ್ರೇಕಿಂಗ್ ಲಭ್ಯವಾಗ್ತಾ ಇದೆ. ಕೊಲೆಯಾದ ಸ್ಥಳದಲ್ಲಿ ದರ್ಶನ್ ಇದ್ದದ್ದು ನಿಜ. ನೋಡಿ, ಸತ್ಯ ಯಾವತ್ತಿದ್ರೂ ಹೊರಗಡೆ ಬರಲೇಬೇಕು. ಅವತ್ತು ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ಇದ್ರ ಇಲ್ವಾ ಇನ್ನೂ ಉತ್ತರ ಇರಲಿಲ್ಲ. ಆದರೆ ದರ್ಶನ್ ಇದ್ದದ್ದು ನಿಜ. ಪಟ್ಟಣಗೆರೆ ಶೆಡ್ನಲ್ಲಿ ದರ್ಶನ್ ಇದ್ದ ಬಗ್ಗೆ ಸಿಕ್ಕಿದೆ ಮಹತ್ವದ ಸಾಕ್ಷಿ. ಹಾಗಾದ್ರೆ ಏನಿದೆ ಆ ಸಾಕ್ಷಿಲಿ? ಯಾವುದು ಆ ಸಾಕ್ಷ್ಯ? ಯಾವ ರೂಪದಲ್ಲಿದೆ? ಕೊಲೆ ಮಾಡಿದ ಜಾಗದಲ್ಲೇ ದರ್ಶನ್ ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಪಟ್ಟಣಗೆರೆ ಶೆಡ್ಡು ಲೊಕೇಶನ್, ಕೊಲೆಯಾದ ಜಾಗ. ಸಾಕ್ಷಿದಾರನ ಮೊಬೈಲ್ನಿಂದ ಫೋಟೋ ರಿಟ್ರೀವ್ ಮಾಡಲಾಗಿದೆ. ಸೃಷ್ಟಿ ಮಾಡಿದ್ದಲ್ಲ, ರಿಟ್ರೀವ್ ಮಾಡಿದ್ದು ಮೊಬೈಲ್ನಲ್ಲಿ. ಅಂದ್ರೆ ದರ್ಶನ್ ಅವತ್ತು ಪಟ್ಟಣಗೆರೆ ಶೆಡ್ನಲ್ಲಿದ್ದಿದ್ದು ನಿಜ. ತನಿಖೆಯಲ್ಲಿ ಮತ್ತೆರಡು ಫೋಟೋ ರಿಟ್ರೀವ್ ಮಾಡಿದ್ದಾರೆ ಖಾಕಿ. A6 ಆರೋಪಿ ಜೊತೆ 4 ಫೋಟೋಗಳು, A7 ಜೊತೆ 2, A8 ಜೊತೆ 2 ಫೋಟೋಗಳು ಇದ್ವು ಅನ್ನೋದು ನೋಡ್ತಾ ಇದ್ದೀರಿ ನೀವೇ. A6 ಆರೋಪಿ ಜಗ್ಗ ಅಲಿಯಾಸ್ ಜಗದೀಶ್, A7 ಆರೋಪಿ ಅನುಕುಮಾರ್, A8 ಆರೋಪಿ ರವಿಶಂಕರ್ ಅಲಿಯಾಸ್ ರವಿ. ನೋಡಿ, ಫೋಟೋಗಳು ಹೇಳ್ತಾ ಇದ್ದಾವೆ, ಸಾರಿ ಸಾರಿ ಹೇಳ್ತಾ ಇದ್ದಾವೆ. ದರ್ಶನ್ ಅವತ್ತು ಪಟ್ಟಣಗೆರೆ ಶೆಡ್ನಲ್ಲಿದ್ರು ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿಗಳು ಬೇಕಾ? ಹಿಂದೆ ನೋಡ್ತಾ ಇದ್ದೀವಿ ವೆಹಿಕಲ್ಗಳು ನೋಡಿ, ಅವ್ರದೇ ಕಾರಿದೆ. ಅಲ್ಲಿ ಆರೋಪಿಗಳು ನೋಡ್ತಾ ಇದ್ದೀವಿ. ಇನ್ನುಳಿದ ಆರೋಪಿಗಳು 3 ಜನ, A6, A7, A8. ಅದರಲ್ಲಿ ಅನುಕುಮಾರ್ ಇದ್ದಾನೆ, ಜಗ್ಗ ಇದ್ದಾನೆ ಮತ್ತು ರವಿ ಇದ್ದಾನೆ. ರವಿ ಚಿತ್ರದುರ್ಗದವನು, ಅವನು ಕಾರ್ ಡ್ರೈವ್ ಮಾಡ್ಕೊಂಡ್ ಬಂದ್ನಲ್ಲ ಅವನು, ಅನು ಚಿತ್ರದುರ್ಗದವನು. ಜೊತೆಗೆ ಇದರಲ್ಲಿ ಜಗ್ಗು ಕೂಡ ಇದ್ದಾನೆ. ಅಂದರೆ ಈ ಫೋಟೋ ಏನು ಹೇಳ್ತಿದ್ದಾವೆ ಗೊತ್ತಾ? ಈ ಫೋಟೋ ಯಾಕೆ ತೆಗೆಸ್ಕೊಂಡಿದ್ದು? ಇವರು ಅಭಿಮಾನಿಗಳಾಗಿ ಹೋಗಿದ್ದು. ಇದು ಕಥೆ ಅವ್ರಿಗೆ ಗೊತ್ತೇ ಇರಲಿಲ್ಲ. ರೇಣುಕಾ ಸ್ವಾಮಿನ ಬಿಟ್ಟರು ಶೆಡ್ನಲ್ಲಿ. ಇವ್ರೇನು ಮಾಡ್ತಾರೆ, ಅಣ್ಣ ಒಂದು ಫೋಟೋ ಅಣ್ಣ, ಚಿತ್ರದುರ್ಗ ಬಂದಿದ್ದೀವಿ, ನಿಮಗೋಸ್ಕರ ಎತ್ತಾಕೊಂಡ್ಬಂದಿದ್ದೀವಿ, ನಮ್ಮ ಕೆಲಸ ಮುಗೀತು, ಊರಿಗೆ ಹೋಗ್ತೀವಿ ವಾಪಸ್ ನಾವು ಅಂತಂದಾಗ ಈ ಫೋಟೋ ಕೊಟ್ಟಿದ್ದು ದರ್ಶನ್.
ಅಂದರೆ renukaswamy ಕೊಲೆ ಇನ್ನೂ ಆಗಿರಲಿಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಆ ಫೋಟೋ ಸ್ಮೈಲಿ ಆಗಿದೆ, ದರ್ಶನ್ ನಗು ಮುಖದಲ್ಲಿಯೇ ಪೋಸ್ ಕೊಟ್ಟಿದ್ದಾರೆ ಮೂವರು ಆರೋಪಿಗಳ ಜೊತೆಗೆ. A6 ಆರೋಪಿ ಇದಾನಲ್ವಾ ಜಗ್ಗ, ಅವನ ಜೊತೆಗೆ 4, A7 Anukumar ಅವನ ಜೊತೆಗೆ 2 ಫೋಟೋ, A8 Ravi ಅವನ ಜೊತೆಗೆ 2 ಫೋಟೋ ಇರೋದು ಈಗ ರಿಟ್ರೀವ್ ಆಗಿದೆ. ಚಾರ್ಜ್ ಶೀಟ್ನಲ್ಲಿ ನೋಡಿ ಸಾಕಷ್ಟು ಅಂಶಗಳನ್ನು ಉಲ್ಲೇಖ ಮಾಡಿದರು. ಲೊಕೇಶನ್ ಡಂಪ್ ಆಗಿತ್ತು, ದರ್ಶನ್ ಅಲ್ಲಿದ್ದರು ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳು ಕೂಡ ಇದ್ವು, ರಕ್ತದ ಕಲೆ ಇತ್ತು, ಅಂದರೆ ಅವರ ಬಟ್ಟೆ ಮೇಲೆ ದರ್ಶನ್ ಬಂದು ಹೋಗಿದ್ದು CCTV footage ಇತ್ತು. ಆದರೂ ದರ್ಶನ್ ಅಲ್ಲಿರಲೇ ಇಲ್ಲ ಅನ್ನುವಂಥ ಕೆಲವೊಂದಿಷ್ಟು ವಿತಂಡವಾದಗಳು ಇದ್ವು. ಈಗ ಫೋಟೋ ಹೇಳ್ತಾ ಇದ್ದಾವೆ, ದರ್ಶನ್ ಅವತ್ತು ಪಟ್ಟಣಗೆರೆ ಶೆಡ್ನಲ್ಲಿದ್ದರು ಅಂತೇಳಿ. ಯಾಕೆ ಬಂದಿದ್ರು ಪಟ್ಟಣಗೆರೆ ಶೆಡ್ಗೆ ಗೊತ್ತಲ್ವಾ? ಅದನ್ನು ಬಿಡಿಸಿ ಹೇಳಬೇಕಾಗಿಲ್ಲ. renukaswamy ಕೊಲೆಯಾಗುವ ದಿನ ಇದು. ಫೋಟೋಗಳನ್ನು ತೆಗೆಸ್ಕೊಂಡಿದ್ದು. ಈ ಆರೋಪಿಗಳು ಎಲ್ಲ ಇವರು ಡಿಲೀಟ್ ಮಾಡ್ಕೊಂಡಿರ್ತಾರೆ. ಪೊಲೀಸರು ಬಿಡ್ತಾರಾ? ಎಲ್ಲ ರಿಟ್ರೀವ್ ಮಾಡಿದ್ದಾರೆ, ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ಕಲೆ ಹಾಕಿದ್ದಾರೆ. ಹಾಗಾಗಿನೇ ದರ್ಶನ್ಗೆ ಈ ಫೋಟೋಗಳು ಮುಳುವಾಗುವ ಸಾಧ್ಯತೆಗಳಿದೆಯಾ? ಇರಬಹುದು. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್ ಪಟೇಲ್, ದರ್ಶನ್ ಅವರು ಅವತ್ತು ಪಟ್ಟಣಗೆರೆ ಶೆಡ್ನಲ್ಲಿ ಇದ್ರಾ ಇಲ್ವಾ ಅನ್ನೋದಕ್ಕೆ ಕೆಲವೊಂದಿಷ್ಟು ಟೆಕ್ನಿಕಲ್ ಸಾಕ್ಷಿಗಳು ಸಿಕ್ಕರೂ ಕೂಡ ಕೆಲವೊಂದು ವಿತಂಡವಾದಗಳು ನಡೀತಾ ಇದ್ವು, ಅವತ್ತು ಇರಲಿಲ್ಲ ಅವರು, ಹಾಗೆ ಹೀಗೆ ಅನ್ನುವಂಥ ವಾದವನ್ನು ಕೂಡ ನಾವು ನೋಡಿದ್ವಿ. ಈ ಫೋಟೋಗಳೇ ಸಾರಿ ಸಾರಿ ಹೇಳ್ತಾ ಇದ್ದಾವೆ, ಏನು ಏನು ಕತೆ ಹೇಳ್ತಿದ್ದಾವೆ ಅನ್ನೋದು ಈ ಫೋಟೋ ರಿವೀಲ್ ಆಗಿರೋದು ಈಗ.
ಪ್ರಭು, ಏನಂತ ಹೇಳಿದ್ರೆ renukaswamy ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಡಿಷನಲ್ ಚಾರ್ಜ್ ಶೀಟ್ ಅನ್ನ ಈಗಾಗಲೇ ಏನು ತನಿಖಾಧಿಕಾರಿಗಳು ಕೋರ್ಟ್ಗೆ ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನ ಮಾಡ್ತಾ ಇರುವಂತದ್ದು. ಸುಮಾರು 1000 ಪುಟಗಳ ಒಂದು ಈ ಅಡಿಷನಲ್ ಚಾರ್ಜ್ ಶೀಟ್ ಇದೆ. ಇದರಲ್ಲಿ ಕೆಲವು ಫೋಟೋಗಳು ರಿಟ್ರೀವ್ ಆಗಿರುವಂತದ್ದು. ಅಂದ್ರೆ ಏನು ಹಿಂದೆ ಪುನೀತ್ನ ಮೊಬೈಲ್ ಅನ್ನ ವಶವನ್ನು ಪಡಿಸ್ಕೊಂಡಿದ್ರು ಪೊಲೀಸರು. ಸೊ ಆ ಮೊಬೈಲ್ಗಳನ್ನ ರಿಟ್ರೀವ್ ಮಾಡ್ಲಿಕ್ಕೆ ಒಂದು FSL ಗೆ ಕಳಿಸ್ಕೊಡ್ಲಾಗಿತ್ತು. ಬೆಂಗಳೂರಿನಲ್ಲಿರುವಂತಹ FSL ನಲ್ಲಿ ಕೆಲ ರಿಟ್ರೀವ್ ಮಾಡುವಂತಹ ಆಪ್ಷನ್ಗಳು ಇಲ್ಲದ ಕಾರಣ ಹೈದರಾಬಾದ್ ನಲ್ಲಿರುವಂತಹ CFSL ಗೆ ಈ ಒಂದು ಮೊಬೈಲ್ಗಳಿರ್ಬೋದು, ಈ ತರ ವಶಪಡಿಸಿಕೊಂಡಂತಹ ತಾಂತ್ರಿಕ ವಸ್ತುಗಳೇನಿದ್ವು ಅವೆಲ್ಲವೂ ಕೂಡ ಅಲ್ಲಿಗೆ ಕಳಿಸ್ಕೊಡ್ಲಾಗಿತ್ತು. ಸೊ ರಿಟ್ರೀವ್ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಸಾಕ್ಷ್ಯಾಧಾರಗಳು ಲಭ್ಯವಾಗಿರುವಂತದ್ದು. renukaswamy ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಆರೋಪಿಗಳು ಬಂಧನಕ್ಕೊಳಗಾಗಿದ್ದಾರೆ, ಆ ಆರೋಪಿಗಳಲ್ಲಿದ್ರು ಆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಲಿಕ್ಕೆ ಬೇಕಾಗಿರುವಂತಹ ಪೂರಕವಾದಂತಹ ಒಂದು ಸಾಕ್ಷ್ಯಾಧಾರಗಳೇನಿತ್ತು ಆ ಎಲ್ಲಾ ಸಾಕ್ಷ್ಯಾಧಾರಗಳಿಗೆ ಇವ್ರಿಗೆ ಲಭ್ಯವಾಗಿರುವಂತದ್ದು ಪೊಲೀಸವರಿಗೆ. ಸೊ ಆ ಎಲ್ಲಾ ಸಾಕ್ಷ್ಯಾಧಾರಗಳನ್ನ ಇಟ್ಕೊಂಡು ಇದೀಗ ನ್ಯಾಯಾಲಯಕ್ಕೆ ಇದನ್ನ ಸಲ್ಲಿಕೆಯನ್ನ ಮಾಡ್ತಾ ಇರುವಂತದ್ದು. ಈ ಮೂಲಕ ದರ್ಶನ್ ಅಲ್ಲಿ ಇರ್ಲಿಲ್ಲ, ದರ್ಶನ್ ವಿನಾಕಾರಣಕ್ಕೆ ಈ ಪ್ರಕರಣದಲ್ಲಿ ಸೇರಿಸಲಾಗ್ತಾ ಇದೆ ಅಂತ ಹೇಳಿ ವಾದಗಳು ಏನು ತಂಡ ವಾದಗಳು ನಡೀತಾ ಇದ್ವು. ಸೊ ಅದಕ್ಕೆಲ್ಲದಕ್ಕೂ ಎಲ್ಲ ಒಂದ್ ಕಡೆ ಇದು ಒಂದ್ ಕಡೆ ಉತ್ತರ ಅಂತ ಹೇಳ್ಬೇಕಾಗತ್ತೆ. ಆಮೇಲೆ ಯಾವುದೇ ವಾದ ವಿವಾದಗಳು ಇದ್ರೂ ಕೂಡ ಒಬ್ರು ಹೌದು ಅನ್ಬೋದು, ಒಬ್ರು ಇಲ್ಲ ಅನ್ಬೋದು, ಅವ್ರ ಮೇಲೆ ಇರೋ ಅಭಿಮಾನಕ್ಕೆ ಅವ್ರ ಭಾಗ್ಯ ಆಗಿಲ್ಲ ಅಂತ ಹೇಳ್ಬೋದು. 100 ತರ ಮಾತಾಡಿದ್ರು ಪೊಲೀಸರು ಯಾವುದೇ ಪ್ರಕರಣವನ್ನು ಕೈಗೆತ್ಕೊಂಡಾಗ ಪೂರಕವಾದ ಸಾಕ್ಷ್ಯ ಆಧಾರಗಳು ಇಲ್ಲದೆ ಮತ್ತೆ ಘಟನಾ ಸ್ಥಳದಲ್ಲಿ ಯಾರಿಲ್ಲದೆ ಅಂತಹ ವ್ಯಕ್ತಿಗಳನ್ನ ಯಾರನ್ನೂ ಕೂಡ ಇವರು ಕರ್ಕೊಂಡ್ ಬರೋದಿಲ್ಲ, ವಿಚಾರಣೆಯನ್ನು ಮಾಡೋದಿಲ್ಲ, ಮತ್ತೆ ಪ್ರಕರಣದಲ್ಲಿ ಅವರ ಪಾತ್ರ ಇದ್ರಷ್ಟೇ ಅಂತವ್ರನ್ನ ಬಂಧಿಸುವಂತದ್ದು. ಸೊ ಇಲ್ಲೂ ಕೂಡ ದರ್ಶನ್ ಪಾತ್ರ ಇತ್ತು ಅನ್ನೋ ಕಾರಣಕ್ಕೆ ಅವ್ರನ್ನ ಬಂಧನ ಮಾಡಲಾಗಿತ್ತು, ಅವರ ಸೂಚನೆ ಮೇರೆಗೆ ಇಷ್ಟೆಲ್ಲ ಮಾಡ್ಲಾಗಿದೆ ಅನ್ನೋ ಆರೋಪಗಳು ಕೇಳ್ಬಂತು. ಈಗ ಪೊಲೀಸರು ಹಾಕಿರುವಂತ ದೋಷಾರೋಪಣಾ ಪಟ್ಟಿ ಇರ್ಬೋದು, ನ್ಯಾಯಾಲಯಕ್ಕೆ ಏನು ರಿಮೈಂಡ್ ಅಪ್ಲಿಕೇಶನ್ ಅನ್ನು ಹಾಕ್ತಾ ಇದ್ರು, ಅದಕ್ಕೆ ಸಂಬಂಧಪಟ್ಟವರಿಗೆ ಅದಕ್ಕೆ ಪೂರಕವಾದ ಈಗ ಸಾಕ್ಷ್ಯಾಧಾರಗಳಿರ್ಬೋದು, ಫೋಟೋಗಳಿರ್ಬೋದು ಸಿಗ್ತಾ ಇರುವಂತದ್ದು, ಅವೆಲ್ಲವನ್ನು ಇಟ್ಕೊಂಡು ಹಾಕಿರುವಂತದ್ದು. ಇವು ಮತ್ತಷ್ಟು ದರ್ಶನ್ಗೆ ಮುಂದಿನ ದಿನಗಳಲ್ಲಿ ಮತ್ತೆ ದರ್ಶನ್ ಸಹಚರರ ಆರೋಪಿಗಳೇನಿದ್ದಾರೆ ಅವರಿಗೆ ಸಂಕಷ್ಟಗಳನ್ನ ತಂದೊಡ್ಡುವ ಎಲ್ಲ ಸಾಧ್ಯತೆ ಇರುವಂತದ್ದು. ಸದ್ಯ ಆ ರಿಟ್ರೀವ್ ಮಾಡಿದಂತ ಕೆಲ ಫೋಟೋಗಳು ಈಗ ವೈರಲ್ ಆಗ್ತಾ ಇರುವಂತದ್ದು. ಅವುಗಳಲ್ಲಿ ದರ್ಶನ್ ಮತ್ತೆ ಪ್ರಕರಣದಲ್ಲಿ ಭಾಗಿಯಾದಂತ ಇತರ ಆರೋಪಗಳು ಏನು ಅವತ್ತು ಜೊತೆ ಸೇರಿದ್ರು ಅನ್ನೋದಕ್ಕೆ ಇವೆಲ್ಲ ಪೂರಕವಾದ ಸಾಕ್ಷಿಗಳಂತ ಹೇಳ್ಬೋದು ಪ್ರಭು.
Thank you Santosh Patel ತಮ್ಮೆಲ್ಲ ಮಾಹಿತಿಗಾಗಿ. ದರ್ಶನ್ ಈಗ ಆ ಫೋಟೋಗಳಿದಾವಲ್ಲ, ರಿಟ್ರೀವ್ ಮಾಡಿದ್ದಾರೆ, ಇವು ಜಾಮೀನಿನ ಮೇಲೆ ಪರಿಣಾಮವನ್ನು ಕೂಡ ಬೀರೋ ಸಾಧ್ಯತೆಗಳಿದ್ದಾವೆ. ಯಾಕಂದರೆ ಫೋಟೋಗಳು ಹೇಳ್ತಾ ಇದ್ದಾವೆ ದರ್ಶನ್ ಅವತ್ತು ಅಲ್ಲಿದ್ದರೂ ಪಟ್ಟಣಗೆರೆ ಶೆಡ್ನಲ್ಲಿ ಅನ್ನೋದಕ್ಕೆ. ಪುನೀತ್ ಮೊಬೈಲ್ನಲ್ಲೂ ಕೂಡ ರಿಟ್ರೀವ್ ಮಾಡಲಾಗಿದೆ. ನೋಡಿ, ಈಗ ನಾರ್ಮಲ್ ಆಗೇ ಇದೆ ಪರಿಸ್ಥಿತಿ ಅನ್ನೋದು ಗೊತ್ತಾಗ್ತಿದೆ ಈ ಫೋಟೋಗಳಿಂದ. ಅದಾದಮೇಲೆ ಅಸಲಿ ಆಟ ಶುರು ಆಗಿರಬಹುದೇನೋ. ಬಟ್ ಈಗ ಕೆಲವು ವಾದಗಳೇ ನಡೀತಾ ಇತ್ತು, ದರ್ಶನ್ ಅವತ್ತು ಇರಲಿಲ್ಲ, ಬೇಕು ಅಂತಲೇ ಸೃಷ್ಟಿ ಮಾಡಿದ್ದಾರೆ, ಜೊತೆಗೆ ಟವರ್ ಡಂಪು ಲೊಕೇಶನ್ ನಾವು ಹೆಂಗೆ ಬೇಕಾದಂಗೆ ಕ್ರಿಯೇಟ್ ಮಾಡ್ಬೋದು, ಎಲ್ಲರೂ ಲೊಕೇಶನ್ ಹೆಂಗೋ ಹಾಕ್ಬೋದು ಅಂತೇಳಿ. ಆದರೆ ಈಗ ಈ ಫೋಟೋಗಳು ಸುಳ್ಳು, ಹಾಗಾದರೆ ಎಡಿಟ್ ಮಾಡಿದ್ದ?